ಎಲ್ಲರಿಗೂ ನಮಸ್ಕಾರ. ನಾವಿಂದು ಬಾಲಗಂಗಾಧರ್ ತಿಲಕ್ ಅವರ ಜೀವನದ ಕುರಿತು ತಿಳಿದುಕೊಳ್ಳೋಣ. Balagangadhar Tilak was also known as Lokmanya Tilak. Balagangadhar Tilak ಭಾರತೀಯ ರಾಷ್ಟ್ರೀಯತಾವಾದಿ, ಪತ್ರಕರ್ತ, ಶಿಕ್ಷಕ, ಸಮಾಜ ಸುಧಾರಕ, ವಕೀಲ ಮತ್ತು ಭಾರತೀಯ ಸ್ವತಂತ್ರ ಚಳವಳಿಯ ಜನಪ್ರಿಯ ನಾಯಕ. ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಸ್ವತಂತ್ರ ಹೋರಾಟವನ್ನು ಮಾರ್ಪಡಿಸಿದ ಭಾರತೀಯ ಸ್ವತಂತ್ರ ಚಳವಳಿಯ ಪ್ರಮುಖ ನಾಯಕರಾಗಿದ್ದರು. ತಿಲಕರು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ಭಾರತೀಯ ಸ್ವಾಯತ್ತತೆಗಾಗಿ ಆಂದೋಲನದ ಸುದೀರ್ಘ ರಾಜಕೀಯ ಜೀವನವನ್ನು ಹೊಂದಿದ್ದರು. ಗಾಂಧೀಜಿಯವರಿಗಿಂತ ಮೊದಲು ಅವರು ಅತ್ಯಂತ ವ್ಯಾಪಕವಾಗಿ ತಿಳಿದಿರುವ ಭಾರತೀಯ ರಾಜಕೀಯ ನಾಯಕರಾಗಿದ್ದರು. 1880ರ ದಶಕದಲ್ಲಿ ತಿಲಕ್ ಇತರರೊಂದಿಗೆ ಸ್ಥಾಪಿಸಿದ ಡೆಕ್ಕನ್ ಎಜುಕೇಷನ್ ಸೊಸೈಟಿಯು ಪುಣೆಯಲ್ಲಿ ಫರ್ಗ್ಯೂಸನ್ಸ್ ಕಾಲೇಜಿನಂತಹ ಸಂಸ್ಥೆಗಳನ್ನು ಈಗಲೂ ನಡೆಸುತ್ತಿದೆ. 20ನೇ ಶತಮಾನದ ಆರಂಭದಲ್ಲಿ ತಿಲಕ್ ಪ್ರಾರಂಭಿಸಿದ ಸ್ವದೇಶಿ ಚಳವಳಿಯು 1942ರ ಗುರಿಯನ್ನು ಸಾಧಿಸುವವರೆಗೂ ಸ್ವತಂತ್ರ ಚಳವಳಿಯ ಭಾಗವಾಯಿತು. 1990ರ ದಶಕದವರೆಗೂ ಕಾಂಗ್ರೆಸ್ ಸರ್ಕಾರವು ಉದಾರೀಕರಣಗೊಳ್ಳುವವರೆಗೂ ಸ್ವದೇಶಿಯ ಭಾರತೀಯ ಸರ್ಕಾರದ ನೀತಿಯ ಭಾಗವಾಗಿತ್ತು. ನಾವೀಗ ಭಾರತದ ಸ್ವತಂತ್ರ ಹೋರಾಟದಲ್ಲಿ ತಿಲಕರ ಪಾತ್ರವನ್ನು ತಿಳಿದುಕೊಳ್ಳೋಣ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಮೊದಲ ರಾಷ್ಟ್ರೀಯ ಕ್ರಾಂತಿಕಾರಿ ಚಳವಳಿ ಬಂಗಾಳದಿಂದ ಹೊರಹೊಮ್ಮಿತು. ಇದು ನಂತರ ಹೊಸದಾಗಿ ರೂಪುಗೊಂಡು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಬೇರೂರಿತು. ತಿಲಕರು ಶಿಕ್ಷಣ ಕ್ಷೇತ್ರಕ್ಕೂ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. 1880 ತಿಲಕರವರು ಗೋಪಾಲ್ ಗಣೇಶ್ ಅಗರ್ಕರ್, ಮಹದೇವ್ ಬಲ್ಲಾಳ್ ನಾಮಜೋಶಿ ಇಂತಹ ಕೆಲವು ಸಹವರ್ತಿಗಳೊಂದಿಗೆ ಮಾಧ್ಯಮಿಕ ಶಿಕ್ಷಣಕ್ಕಾಗಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಪ್ರಾರಂಭಿಸಿದರು. ಬಾಲಗಂಗಾಧರ್ ತಿಲಕ್ ಅವರ ಜನನ ಜುಲೈ 23, 1856 ರತ್ನಗಿರಿಯಲ್ಲಿ ಚಿಲ್ಪಾವನ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಶಿಕ್ಷಕ ಮತ್ತು ಸಾಂಸ್ಕೃತಿಕ ವಿದ್ವಾಂಸರಾಗಿದ್ದರು. ಬಾಲಗಂಗಾಧರ್ ತಿಲಕ್ ಅವರು ತಮ್ಮ ತಾಯಿಯನ್ನು 10ನೇ ವಯಸ್ಸಿನಲ್ಲಿಯೇ ಕಳೆದುಕೊಂಡಿದ್ದರು. ಬಾಲಗಂಗಾಧರ್ ತಿಲಕ್ ಅವರು 16 ವರ್ಷ ವಯಸ್ಸಿನವರಾಗಿದ್ದಾಗ ಅವರ ತಂದೆಯೂ ಸಹ ನಿಧನರಾದರು. ಬಾಲಗಂಗಾಧರ್ ತಿಲಕ್ 1871ರಲ್ಲಿ ತಪಿಬಾಯಿ ಎಂಬುವವರೊಂದಿಗೆ ವಿವಾಹವಾದರು. ಇವರ ಹೆಸರು ನಂತರ ಸತ್ಯಭಾಮ ಎಂದು ಬದಲಾಯಿತು. ಪದವಿಯ ನಂತರ ಅವರು ಪುಣೆಯಲ್ಲಿ ಖಾಸಗಿ ಶಾಲೆಯಲ್ಲಿ ಗಣಿತವನ್ನು ಕಲಿಸಲು ಪ್ರಾರಂಭಿಸಿದರು. 1877ರಲ್ಲಿ ಅವರು ಪುಣೆಯ ಡೆಕ್ಕನ್ ಕಾಲೇಜಿನಿಂದ ಗಣಿತಶಾಸ್ತ್ರದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ ಪಡೆದರು. ಅವರು ಕಾನೂನು LLB ಅಧ್ಯಯನಕ್ಕಾಗಿ ತಮ್ಮ MA ಕೋರ್ಸನ್ನು ಮಧ್ಯದಲ್ಲಿಯೇ ಬಿಟ್ಟರು. ಬಾಂಬೆ ವಿಶ್ವವಿದ್ಯಾಲಯ ಸರ್ಕಾರಿ ಕಾನೂನು ಕಾಲೇಜಿನಿಂದ ತಮ್ಮ LLB ಪದವಿ ಪಡೆದರು. ಬಾಲಗಂಗಾಧರ್ ತಿಲಕ್ ಪತ್ರಕರ್ತ ಮತ್ತು ರಾಜಕಾರಣಿ. ತಿಲಕರು ಸಾರ್ವಜನಿಕ ವ್ಯವಹಾರಗಳನ್ನು ಗಮನಹರಿಸಿದರು ಮತ್ತು ಜನರ ರಾಜಕೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸಲು ಎರಡು ವಾರಪತ್ರಿಕೆಗಳನ್ನು ಪ್ರಾರಂಭಿಸಿದರು. ಕೇಸರಿ, ಇದು ಮರಾಠಿ ಭಾಷೆಯಲ್ಲಿದೆ. ಮಹರತ್ತ, ಇದು ಇಂಗ್ಲಿಷ್ ಭಾಷೆಯಲ್ಲಿದೆ.
ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗುವ ಹಿಂದಿ ಭಾಷೆಯು ಭಾರತದ ರಾಷ್ಟ್ರಭಾಷೆಯಾಗಬೇಕು ಎಂಬುದು ಮೊದಲು ಸೂಚಿಸಿದವರು ತಿಲಕರು. ಭಾರತೀಯ ಸ್ವಾತಂತ್ರ್ಯ ಚಳುವಳಿಯು ಐತಿಹಾಸಿಕ ಘಟನೆಗಳ ಸರಣಿಯಾಗಿದ್ದು, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯನ್ನು ಕೊನೆಗೊಳಿಸುವ ಅಂತಿಮ ಗುರಿಯನ್ನು ಬ್ರಿಟಿಷ್ ರಾಜ್ ಎಂದು ಕರೆಯುತ್ತಾರೆ. ಇದು 1947ರವರೆಗೆ ನಡೆಯಿತು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಮೊದಲ ರಾಷ್ಟ್ರೀಯ ಕ್ರಾಂತಿಕಾರಿ ಚಳವಳಿ ಬಂಗಾಳದಿಂದ ಹೊರಹೊಮ್ಮಿತು. 1920ರ ದಶಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಹಂತಗಳು ಮಹಾತ್ಮ ಗಾಂಧೀಜಿಯವರ ನಾಯಕತ್ವ ಮತ್ತು ಗಾಂಧೀಜಿಯವರ ಅಹಿಂಸೆ ಮತ್ತು ನಾಗರಿಕ ಅಸಹಕಾರ ನೀತಿಯನ್ನು ಕಾಂಗ್ರೆಸ್ ಅಳವಡಿಸಿಕೊಂಡವು. ಗಾಂಧೀಜಿಯವರ ಸಿದ್ಧಾಂತದ ಕೆಲವು ಪ್ರಮುಖ ಅನುಯಾಯಿಗಳೆಂದರೆ ಜವಾಹರ್ ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಅಬ್ದುಲ್ ಗಫರ್ ಖಾನ್ ಇತರರು. ರವೀಂದ್ರನಾಥ್ ಟ್ಯಾಗೂರ್, ಸುಬ್ರಹ್ಮಣ್ಯ ಭಾರತಿ ಮತ್ತು ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರಂತಹ ಬುದ್ಧಿಜೀವಿಗಳು ದೇಶಭಕ್ತಿಯನ್ನು ಜಾಗೃತಿಯನ್ನು ಹರಡಿದರು. ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್, ಪ್ರೀತಿಲತಾ ವಡ್ಡೇದಾರ್ ಮತ್ತು ಕಸ್ತೂರಿಬಾ ಗಾಂಧೀಜಿಯಂತಹ ಮಹಿಳಾ ನಾಯಕರು ಭಾರತೀಯ ಮಹಿಳೆಯರ ವಿಮೋಚನೆ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಭಾಗವಹಿಸುವಿಕೆಯನ್ನು ಉತ್ತೇಜಿಸಿದರು. ಬಾಲಗಂಗಾಧರ್ ತಿಲಕರು ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಭಾರತೀಯ ಅಶಾಂತಿಯ ಪಿತಾಮಹ ಎಂದು ಇವರನ್ನು ಕರೆಯುತ್ತಾರೆ. ಈ ಲೇಖನವು ಬಾಲಗಂಗಾಧರ್ ತಿಲಕರ ಜೀವನ ಚರಿತ್ರೆ, ಭಾರತವನ್ನು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ಅವರು ನೀಡಿದ ಕೊಡುಗೆಗಳನ್ನು ಮತ್ತು ಇತರ ಸಂಬಂಧಿತ ಸಂಗತಿಗಳ ವಿವರಗಳನ್ನು ಹಂಚಿಕೊಳ್ಳುತ್ತದೆ. ಬಾಲಗಂಗಾಧರ್ ತಿಲಕರು ತಮ್ಮ ಜೀವನದ ಅತ್ಯಂತ ವೇಳೆಗೆ ತಿಲಕ್ ಅವರು INC ಯೊಳಗಿನ ಬಿರುಕುಗಳನ್ನು ನಿವಾರಿಸಲು ಪ್ರಯತ್ನಿಸಿದರು. ಅವರ ಪ್ರಯತ್ನಗಳು 1916ರ ಲಕ್ನೋ ಒಪ್ಪಂದದಲ್ಲಿ ಉತ್ತುಂಗಕ್ಕೇರಿತು. ಇದು ಮಧ್ಯಮವಾದಿಗಳು ಮತ್ತು ಉಗ್ರಗಾಮಿಗಳ ಪುನರ್ಮಿಲನವನ್ನು ಕಂಡಿತು. ಇಬ್ಬರೂ ಹೋಮ್ರೂಲ್ ಬೇಡಿಕೆಯನ್ನು ಒಪ್ಪಿಕೊಂಡರು. ಭಾರತೀಯ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬಾಲಗಂಗಾಧರ್ ತಿಲಕ ಪಾತ್ರ ಬಹುಮುಖಿಯಾಗಿದ್ದು, ಸೈದ್ಧಾಂತಿಕ ಕಾರ್ಯತಂತ್ರಗಳನ್ನು ಅಳವಡಿಸಿಕೊಂಡಿದ್ದಾರೆ. ಅವರ ಸಿದ್ಧಾಂತದ ತತ್ವಗಳು ಮತ್ತು ಅವರು ನಿಯೋಜಿಸಿದ ತಂತ್ರಗಳು ಅವರ ಸಮಕಾಲೀನ ಮೇಲೆ ಪ್ರಭಾವ ಬೀರಿದವು. ಮಾತ್ರವಲ್ಲದೆ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಾಯಕರ ಪೀಳಿಗೆಗೆ ಸ್ಫೂರ್ತಿ ನೀಡುವುದನ್ನು ಮುಂದುವರಿಸಿದರು. ಬಾಲಗಂಗಾಧರ್ ತಿಲಕರು ಭಾರತವನ್ನು ನನ್ನ ತಾಯಿನಾಡು ಮತ್ತು ನನ್ನ ದೇವತೆ ಎಂದು ಪರಿಗಣಿಸುತ್ತೇನೆ. ಭಾರತದಲ್ಲಿನ ಜನರು ನನ್ನ ಕಿತ್ಮತ್ ಬಂಧುಗಳು ಮತ್ತು ಅವರ ರಾಜಕೀಯ ಮತ್ತು ಸಾಮಾಜಿಕ ವಿಮೋಚನೆಗಾಗಿ ನಿಷ್ಠಾವಂತ ಮತ್ತು ದೃಢವಾದ ಕೆಲಸವು ನನ್ನ ಅತ್ಯುನ್ನತ ಧರ್ಮ ಮತ್ತು ಕರ್ತವ್ಯವಾಗಿದೆ ಎಂದು ತಿಳಿಸಿದ್ದಾರೆ. ಬಾಲಗಂಗಾಧರ್ ತಿಲಕರನ್ನು ದೀರ್ಘಗಾಮಿ ರಾಷ್ಟ್ರೀಯವಾದಿ ಎಂದು ಪರಿಗಣಿಸಲಾಗಿದೆ, ಆದರೆ ಸಾಮಾಜಿಕ ಸಂಪ್ರದಾಯವಾದಿ ಎಂದು ಪರಿಗಣಿಸಲಾಗಿದೆ. ಮ್ಯಾಂಡಲೆಯಲ್ಲಿ ಸುದೀರ್ಘ ಅವಧಿಯನ್ನು ಒಳಗೊಂಡಂತೆ ಹಲವಾರು ಸಂದರ್ಭಗಳಲ್ಲಿ ಅವರು ಸೆರೆವಾಸ ಅನುಭವಿಸಿದರು. ಅವರ ರಾಜಕೀಯ ಜೀವನದ ಒಂದು ಹಂತದಲ್ಲಿ ಅವರನ್ನು ಬ್ರಿಟಿಷ್ ಲೇಖಕ ಸರ್ ವ್ಯಾಲೆಂಟೈನ್ ಚಿರೋಲ್ ಅವರು ಭಾರತೀಯ ಅಶಾಂತಿಯ ಪಿತಾಮಹ ಎಂದು ಕರೆದರು. ಕೇಶವ್ ಗಂಗಾಧರ್ ತಿಲಕ್ ಅವರು ಭಾರತದಲ್ಲಿ ಸ್ವರಾಜ್ಯ ಅಥವಾ ಸ್ವರಾಜ್ಯಕ್ಕಾಗಿ ನಿಂತ ಮೊದಲ ನಾಯಕರಲ್ಲಿ ಒಬ್ಬರು. ಅವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ಅದನ್ನು ಹೊಂದುತ್ತೇನೆ ಎಂಬ ಉಲ್ಲೇಖವನ್ನು ಜನಪ್ರಿಯಗೊಳಿಸಿದರು.
ಇನ್ನು ನಾವು ತಿಲಕರ ಬರಹಗಳನ್ನು ನೋಡುವುದಾದರೆ, ತಿಲಕರು ಮಂಡಲೆ ಜೈಲಿನಲ್ಲಿದ್ದಾಗ ತಮ್ಮ ಬರವಣಿಗೆಯನ್ನು ಮುಂದುವರೆಸಿದರು. ಅವರು ಶ್ರೀಮದ್ ಭಗವದ್ಗೀತಾ ರಹಸ್ಯವನ್ನು ಬರೆದರು. ಅದರಲ್ಲಿ ಅವರು ಗೀತೆಯ ಸಾಂಪ್ರದಾಯಿಕ ವ್ಯಾಖ್ಯಾನವನ್ನು ತಿರಸ್ಕರಿಸಿದರು. ಅದು ತ್ಯಜಿಸುವಿಕೆಯ ಆದರ್ಶವನ್ನು ಕಲಿಸಿತು. ಬದಲಿಗೆ ಅವರ ದೃಷ್ಟಿಯಲ್ಲಿ ಅದು ಮಾನವೀಯತೆಗೆ ನಿಸ್ವಾರ್ಥ ಸೇವೆಯನ್ನು ಕಲಿಸಿತು. ತಿಲಕರು ಮೂಲತಃ ಅದ್ವೈತ ವೇದಾಂತದ ಪ್ರತಿಪಾದಕರಾಗಿದ್ದರು. ಸಾಂಪ್ರದಾಯಿಕ ಅದ್ವೈತದ ಜ್ಞಾನವೊಂದರಿಂದಲೇ ಮುಕ್ತಿ ಎಂಬ ನಂಬಿಕೆಯು ಅವರಿಗೆ ಒಪ್ಪಿಗೆ ಇರಲಿಲ್ಲ. ಮೋಹನ್ ದಾಸ್ ಕರಮಚಂದ ಗಾಂಧಿ ಯುಗದ ಆಗಮನದ ಮೊದಲ ಭಾರತದ ಸ್ವತಂತ್ರ ಹೋರಾಟದ ಅಗ್ರಗಣ್ಯ ನಾಯಕರಾದ ಬಾಲಗಂಗಾಧರ್ ತಿಲಕ್ ಅವರು ಅಲ್ಪಕಾಲದ ಅನಾರೋಗ್ಯದ ನಂತರ ಆಗಸ್ಟ್ 1, 1920ರ ಮುಂಜಾನೆ ಬಾಂಬೆಯಲ್ಲಿ ತಮ್ಮ ಕೊನೆಯುಸಿರೆಳೆದರು. ಬಾಲಗಂಗಾಧರ್ ತಿಲಕ್ ಅವರ ಅಪರೂಪದ ಫೋಟೋಗಳು. Thank you for this opportunity.